ಒಂಬತ್ತು ಹನ್ನೊಂದು ಒಂಬತ್ತು ಹತ್ತು ಎರಡು ಸಾವಿರದ ಹನ್ನೆರಡರಂದು ಸಂಜೆ ಹುಡುಗಿಯೊಬ್ಬಳು ಬರ್ತಾಳೆ, Dharmastala ಕಾಲೇಜಿನ ಸ್ಟೂಡೆಂಟ್ ಅವಳು ನಡ್ಕೊಂಡು ಬರ್ತಾಳೆ, ಪ್ರಕೃತಿ ಚಿಕಿತ್ಸಾ ಬಳಿ ನಡ್ಕೊಂಡು ಬರ್ತಾ ಇದ್ದಾಳೆ ಅಂತ ಹೇಳೋದನ್ನು ಅವಳ ಮಾವ ಪ್ರಥಮವಾಗಿ ನೋಡಿ. ಮಾವ ನೋಡಿದವರು ಜೀಪಿನಲ್ಲಿ ಅವರಿಗೆ ಟಾಟಾ ಮಾಡಿ ಸೀದಾ ಹೋಗ್ತಾರೆ. ಆ ನಂತರ ಹೋದಾಗ ಸಂಜೆ ಆರು ಗಂಟೆವರೆಗೂ ಆ ಹುಡುಗಿ ಮನೆಗೆ ಬರಲಿಲ್ಲ. ಅಲ್ಲಿಂದ ಸೀದಾ ಬಂದದ್ದು ರಾತ್ರಿ ಒಂಬತ್ತು ಗಂಟೆಗೆ ಕಾವಂದ್ರ ಮನೆಗೆ ಬಂದರು. Dharmastala ದ ಕಾವಂದ್ರ ಮನೆಗೆ ಬಂದು ಇವರು ಏನು ಮಾಡಿದ್ರು ಅಂತ ಹೇಳಿದರೆ, ಹದಿಮೂರು ವರ್ಷಗಳ ಹಿಂದೆ ಇಲ್ಲೊಂದು ಅತ್ಯಾಚಾರ ಪ್ರಕರಣ ಆಯಿತು. ನಾನು ಆ ಸಂದರ್ಭದಲ್ಲಿ Dharmastala ಗ್ರಾಮ ಪಂಚಾಯತ್ನ ಅಧ್ಯಕ್ಷ. ಏನಾಯಿತು ಅಂತ ಹೇಳಿದರೆ, ಇದನ್ನು ನಾನು ಸ್ವಲ್ಪ ನಿಮಗೆ ಡಿಟೇಲ್ ಆಗಿ ಹೇಳಲೇಬೇಕು, ಯಾಕಂತ ಹೇಳಿದರೆ ಇದು ಸತ್ಯ ಸುದ್ದಿ ಯಾವತ್ತೂ ಹರಡುವುದಿಲ್ಲ. ಆಗ ಒಂಬತ್ತು ಹನ್ನೊಂದು ಒಂಬತ್ತು ಹತ್ತು ಎರಡು ಸಾವಿರದ ಹನ್ನೆರಡರಂದು ಸಂಜೆ ಹುಡುಗಿಯೊಬ್ಬಳು ಬರ್ತಾಳೆ, Dharmastala ಕಾಲೇಜಿನ ಸ್ಟೂಡೆಂಟ್ ಅವಳು ನಡ್ಕೊಂಡು ಬರ್ತಾಳೆ, ಪ್ರಕೃತಿ ಚಿಕಿತ್ಸಾ ಬಳಿ ನಡ್ಕೊಂಡು ಬರ್ತಾ ಇದ್ದಾಳೆ ಅಂತ ಹೇಳೋದನ್ನು ಅವಳ ಮಾವ ಪ್ರಥಮವಾಗಿ ನೋಡಿದ್ದು. ಮಾವ ನೋಡಿದವರು ಜೀಪಿನಲ್ಲಿ ಅವರಿಗೆ ಟಾಟಾ ಮಾಡಿ ಸೀದಾ ಹೋಗ್ತಾರೆ. ಆ ನಂತರ ಹೋದಾಗ ಸಂಜೆ ಆರು ಗಂಟೆವರೆಗೂ ಆ ಹುಡುಗಿ ಮನೆಗೆ ಬರಲಿಲ್ಲ. ಬರಲಿಲ್ಲ ಅಂತ ಹೇಳೋ ದೃಷ್ಟಿಯಲ್ಲಿ ಇವರು ಅವತ್ತು ಅವರ ಮನೆಯಲ್ಲಿ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಒಂದು ಹೊಸಕ್ಕಿ ಊಟ ಅಂತ ಇದೆ, ಹೊಸಕ್ಕಿ ಊಟ ಮಾಡೋದು, ಹುಡುಗಿ ಬರಲಿಲ್ಲ. ನಿಜವಾಗಿ ಹೊಸಕ್ಕಿ ಊಟದ ಹೊತ್ತು ನಾವೆಲ್ಲ ಏನು ಮಾಡ್ತೇವೆ ಅಂತ ಹೇಳಿದರೆ ಎಲ್ಲರೂ ಕೂತು ಒಟ್ಟಿಗೆ ಊಟ ಮಾಡುವಂಥದ್ದು, ಹೊರಗಡೆ ಹೋಗುವಂಥ ಪದ್ಧತಿ ಇಲ್ಲ, ಭಾಳ ವೃತ್ತದಲ್ಲಿ ಇರ್ತೇವೆ. ಅವತ್ತು ಸ್ವಲ್ಪ ಎಲ್ಲರೂ ಕೂತು ಊಟ ಮಾಡುವಂಥದ್ದು. ಆ ಹುಡುಗಿ ಅವತ್ತು ಶಾಲೆ ವಿಶೇಷವಾಗಿ ಏನೋ ಇದೆ ಅಂತ ಹೇಳೋ ದೃಷ್ಟಿಯಲ್ಲಿ ಹೋದ್ಲು, ತೊಂದರೆ ಇಲ್ಲ. ಅವರು ಬರುವಾಗ ಪಿ ಯು ಸಿಯನ್ನು ಓದ್ತಿದ್ಲು ಅವಳು. ಹೊರಗಡೆ ಬರುವಾಗ ಪ್ರಕೃತಿ ಚಿಕಿತ್ಸಾಲಯ ನಂತರ ಬರುವಾಗ ಒಬ್ಬರು ಅದನ್ನು ಅಲ್ಲಿಂದ ನಂತರ ಎಲ್ಲಿ ಹೋದ್ರು ಅಂತ ನೋಡಿದವರು ಇಲ್ಲ. ಆ ನಿಟ್ಟಿನಲ್ಲಿ ಅವರೆಲ್ಲ ಹುಡುಕಾಟ ಪ್ರಾರಂಭ ಮಾಡ್ತಾರೆ. ಪ್ರಾರಂಭ ಮಾಡಿದವರೇ ಅವರು ಸೀದಾ ಸಂಜೆ ರಾತ್ರಿ ವಿಪರೀತ ಮಳೆ ಇಲ್ಲಿ ಅವತ್ತು ನಾಲ್ಕು ಗಂಟೆಗೆ ಮಳೆ ಶುರುವಾಗಿದೆ. ನನಗೊಂದು ತುರ್ತು ಸಭೆ ಪಂಚಾಯತ್ನಲ್ಲಿತ್ತು. ಆ ಕಾರಣದಿಂದ ನಾನು ಕೂಡ ಬೆಳ್ತಂಗಡಿಯಿಂದ ಬರ್ತಿದ್ದೆ. ನನ್ನ ಕಚೇರಿ ಇರುವಂಥದ್ದು ಬೆಳ್ತಂಗಡಿಯಲ್ಲಿ. ಬೆಳ್ತಂಗಡಿಯಿಂದ ಬರ್ತಿರೋ ಸಂದರ್ಭದಲ್ಲಿ ಅಲ್ಲಿ ಮಳೆಗೋಸ್ಕರ ನಾನೊಂದು ಹತ್ತು ನಿಮಿಷ ನಿಂತಿದ್ದೇನೆ. ಇಲ್ಲಿ ನೀವು ಬರುವ ದಾರಿಯಲ್ಲಿ ಒಂದು ಇದಿದೆ, ಸ್ವಲ್ಪ ಅಪ್ಪು ಇದೆ, ಅಲ್ಲೆಲ್ಲ ನೀರು ಹರಿದು ಫುಲ್ ಬ್ಲಾಕ್ ಆಗಿತ್ತು. ನಾನು ಹತ್ತು ನಿಮಿಷ ನಿಂತು ಬಂದಿದ್ದೇನೆ. ಅಂಥ ಪರಿಸ್ಥಿತಿಯಲ್ಲಿ ಇಲ್ಲಿ ಅವಳು ಎಲ್ಲಿ ಲಾಸ್ಟ್ ನೋಡಿದ್ರು ಆ ಸಂದರ್ಭ ಒಬ್ಬ ಕುರ್ಚಲ್ ಗಡ್ಡೆ ಬಿಟ್ಟುಕೊಂಡು ನಿಂತಿದ್ದಾನೆ ಅಂತ ಹೇಳೋದನ್ನು ನೋಡಿದಾನೆ ಇಬ್ಬರು ಯುವಕರು ನೋಡಿದ್ದಾರೆ ಅವತ್ತೇ. ಈ ಮಳೆಗೂ ಕೂಡ ಈ ಮಳೆ ಬರುವ ಮೋಡ ಇತ್ತು, ಈ ಹೊತ್ತಿಗೆ ಯಾಕೆ ನಿಂತಿದ್ದಾನೆ ಅಂತೇಳಿ ಅವರು ಏನೋ ಹೋದರು, Dharmastala ಇಂಥವರೆಲ್ಲ ಮಾಮೂಲಿ ಅಂತೇಳಿ. ಹಾಗಾಗಿ ಅವನು ಪಾಸಾದ ಮೇಲೆ ಅಲ್ಲಿ ಆ ಹುಡುಗಿ ಕಾಣಲಿಲ್ಲ ಅಂತೇಳಿ ಇವರು ಆರು ಗಂಟೆಗೆ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮಳೆಯಿಂದಾಗಿ ಅವರಿಗೆ ತುಂಬ ಹುಡುಕ್ಲಿಕ್ಕೆ ಆಗಲಿಲ್ಲ, ಕತ್ತಲೆ ಕೂಡ ಬೇಗ ಆಗ್ತದೆ ಆ ಸಮಯದಲ್ಲಿ, ಅಕ್ಟೋಬರ್ ತಿಂಗಳಲ್ಲಿ. ಅವರು ಮಾರನೇ ದಿವಸ ಆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೊಡುವಾಗ ಪೊಲೀಸವರು ಹೇಳ್ತಾರೆ ಅಂತೆ, ಅವಳು ಎಲ್ಲಾದರೂ ಹೋಗಿರ್ಬೋದು, ನೀವು ನೋಡ್ಕೊಂಡು ಬನ್ನಿ, ಸಂಬಂಧಿಕರನ್ನು ವಿಚಾರಿಸಿ ಅಂತ ಹೇಳ್ತಾರೆ. ಅದನ್ನೆಲ್ಲ ನೋಡಿದ ಮನೆಯವರು ಇಲ್ಲ, ಅವಳು ಹಾಗೆ ಹೋಗೋ ಹುಡುಗಿ ಅಲ್ಲ, ಹೇಳಿ ನಮಗೆ ಹೇಳ್ತಾಳೆ ಅವಳು ಅಂತ ಹೇಳಿ ಇವರು ಅಲ್ಲಿಂದ ಸೀದಾ ಬಂದದ್ದು ರಾತ್ರಿ ಒಂಬತ್ತು ಗಂಟೆಗೆ ಕಾವಂದ್ರ ಮನೆಗೆ ಬಂದದ್ದು. Dharmastala ದ ಕಾವಂದ್ರ ಮನೆಗೆ ಬಂದು ಇವರು ಏನು ಮಾಡಿದರು ಅಂತ ಹೇಳಿದರೆ, ಇವರು ಎಲ್ಲಿಗೆ ಹೋದವರು ಕಾವಂದ್ರು ಬರ್ತಾ ಇದ್ದಾರೆ, ಇವರು ಕುಟುಂಬಸ್ಥರನ್ನು ನೋಡಿ ಅಚ್ ಒಂಥರ ಇರುವಾಗ ಇವರಿಗೆ ಗೊತ್ತಾಯ್ತಂತೆ. ಏನು ಅಂತ ಕೇಳ್ತಾರೆ, ತುಳುವಿನಲ್ಲಿ ದಾಯ್ತ ಹಣ್ಣು ಅಂತ ಕೇಳ್ತಾರೆ. ಆಗ ಅವರು ಹೇಳ್ತಾರೆ ಅಂತೆ, ನಮ್ಮ ಹುಡುಗಿ ಹೀಗೀಗೆ ಹೋಗಿದ್ದಾಳೆ. ಹೌದಾ, ನಿಮಗೆ ಬೇರೆ ಎಲ್ಲೂ ಹೋಗಿದ್ದು ಏನು ಗೊತ್ತಾಯ್ತಾ? ಇಲ್ಲ, ಏನಿಲ್ಲ, ಅವಳು ಹಾಗೆ ಹೋಗೋ ಹುಡುಗಿ ಅಲ್ಲ, ಏನೋ ಆಗಿದೆ ಇದರಲ್ಲಿ. ಹಾಗಾದರೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ ಅಂತ ಹೇಳುವಾಗ ನಮ್ಮ ಹೆಗ್ಡೆ ಅವರು ಹೇಳ್ತಾರೆ, ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡಲಿಕ್ಕೆ ಹೋಗುವಾಗ ಅಲ್ಲಿ ಪೊಲೀಸವರು ಯಾವುದೇ ರೀತಿಯಲ್ಲಿ ನಮಗೆ ಪ್ರತಿಕ್ರಿಯೆ ತೋರಲಿಲ್ಲ, ನಾಳೆ ಬನ್ನಿ ಅಂತ ಹೇಳಿದರು. ಇಲ್ಲ ಇಲ್ಲ, ಹಾಗೆ ಆಗಬಾರ್ದು, ನೀವು ಹುಡುಕಿ ಅಂತ ಹುಡುಗಿ ಅಂತ ಹೇಳಿದ್ರೆ ಈಗಲೇ ಹುಡುಕಬೇಕು ಅಂತ ಹೇಳಿ ಗೃಹ ಸಚಿವರಿಗೆ ಮತ್ತು ಆಗಿನ ಎಸ್ ಪಿ ಅವರಿಗೆ ಖುದ್ದಾಗಿ ಕಾವಂದ್ರೆ ಫೋನ್ ಮಾಡ್ತಾರೆ. ಇದು ನನಗೆ ಯಾರು ಹೇಳಿದ್ದು ಅಂತ ಹೇಳಿದರೆ ಆ ಹುಡುಗಿಯ ಹಿರಿಯರೊಬ್ಬರು ಹೇಳಿದ್ದು, ಅದು ನಮ್ಮಲ್ಲಿ ರೆಕಾರ್ಡು ಕೂಡ ಇದೆ. ಇವರು ಹುಡುಕ್ತಾರೆ. ಆಗ ಪೊಲೀಸ್ನವರು ಸ್ವಲ್ಪ ಅಲರ್ಟ್ ಆಗಿ ಇವತ್ತು ಹೇಗೂ ಕತ್ಲೆ ಆಯಿತು ಬನ್ನಿ ಅಂತೇಳಿ ಒಂದು ಇನ್ನೂರು ಜನಕ್ಕೆ ಹೆಚ್ಚು ನಾಗರಿಕರು ಕೂಡ ಹೋಗಿ ಆ ಸ್ಥಳದಲ್ಲಿ ಹುಡುಕಿದ್ದಾರೆ, ಅಲ್ಲಿ ಸಿಗಲಿಲ್ಲ. ಮಾರನೇ ದಿವಸ ಏನಾಯಿತು ಅಂತ ಹೇಳಿದರೆ, ಯಾರೋ ಹುಡುಕ್ತಿರುವಾಗ ಆ ಹುಡುಗಿಯ ಶವ ಅಲ್ಲಿ ಕಾಣ್ತದೆ ಅಂತೆ. ಆಗ ಕಂಡಾಗ ಅದು ಕಟ್ಟಿದ ಸ್ಥಿತಿಯಲ್ಲಿತ್ತು, ಅತ್ಯಾಚಾರ ಆದ ಸ್ಥಿತಿಯಲ್ಲಿತ್ತು. ಇವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಹುಡುಗಿಯ ಶವವನ್ನು ಪೋಸ್ಟ್ ಮಾರ್ಟಮ್ ಕಳಿಸುವಾಗ ಅಲ್ಲಿ ಹುಡುಗಿಯ ಮಾವ ಹೇಳ್ತಾನೆ ಅಂತೆ, ಇವತ್ತು ಇದನ್ನು ಅತ್ಯಾಚಾರ ಇದು ಸಾರಿ ಪೋಸ್ಟ್ ಮಾರ್ಟಮ್ ಮಾಡುವಂಥದ್ದು ಹೆಚ್ಚು ಬೇಡ, ಪಾಪ ಅವಳು ಈಗಾಗಲೇ ನೊಂದಿದ್ದಾಳೆ, ಅವಳನ್ನು ಬೇಗ ಕರ್ಕೊಂಡು ಬನ್ನಿ ಅಂತ ಹೇಳುವಾಗ ಇವರು ಕರ್ಕೊಂಡು ಬಂದರು. ಪೋಸ್ಟ್ ಮಾರ್ಟಮ್ ಆಗಿ ಕರ್ಕೊಂಡು ಬಂದರು. ಸರಿಯಾಗಿ ಪೋಸ್ಟ್ ಮಾರ್ಟಮ್ನ ರಿಪೋರ್ಟ್ ಬಂದಿದೆ. ಆದರೆ ಅವಸರ ಅವಸರವಾಗಿ, ಯಾಕೆಂದರೆ ಅದು ಸಹಜ, ಮನೆಯವರಿಗೆ ಒಂದು ನೋವಿರ್ತದೆ. ಆ ನಂತರ ಏನಾಯಿತು ಅಂತ ಹೇಳಿದರೆ, ಆಗ ಲೋಕಸಭಾ ಚುನಾವಣೆಯ ಸಂದರ್ಭ. ಈ ಸಂದರ್ಭ ಏನಾಯಿತು, ನಾನು ಕೂಡ ಮನೆಗೆ ಹೋಗಿದ್ದೇನೆ, ಅವರು ಭಾಳ ಕಷ್ಟದಲ್ಲಿದ್ದರು. ನಾನು ಕೇಳಿದೆ, ಏನಾದ್ರು ಡೌಟ್ಸ್ ಇದೆಯಾ ನಿಮಗೆ ಯಾರ ಮೇಲೆ ಆದರೂ? ಏನಿಲ್ಲ ಸರ್ ಅಂತೇಳಿ. ಮಾರನೇ ದಿವಸ ಒಬ್ಬರು ಇಲ್ಲಿ ಬಾಹುಬಲಿ ಬೆಟ್ಟ ಅಂತ ಇದೆ Dharmastala ದಲ್ಲಿ, ಅಲ್ಲಿಗೆ ಹೋಗಬೇಕಾದ್ರೆ ಅಲ್ಲಿ ಒಂದು ನಿಯಮ ಇದೆ, ಸಂಜೆ ಆರು ಗಂಟೆ ಮೇಲೆ ಮೇಲೆ ಯಾರು ನಿಲ್ಲಿಕ್ಕಿಲ್ಲ, ಅದು ಸಂಪೂರ್ಣ ಕಾಡಿನಲ್ಲಿರುವಂಥದ್ದು, ಮೇಲೆ ಬೆಟ್ಟದಲ್ಲಿರುವಂಥದ್ದು. ನಮ್ಮ ಇಲ್ಲಿಯ ಉದ್ಯೋಗಿಗಳು ಒಂದು ಐದು ಜನರ ಬ್ಯಾಚ್ ಮಾಡಿರ್ತಾರೆ, ಅವರು ಹುಡುಕಿಕೊಂಡು ಹೋಗ್ತಾರೆ ಕಾಡಿನ ಯಾರಾದರೂ ಅಲ್ಲಿ ಕೂತಿದ್ದಾರಾ ಮಲಗಿದಾರ, ಅವರನ್ನು ಹೊರಗಡೆ ಕಳಿಸಿ ಗೇಟ್ ಹಾಕಿ ಬರುವಂಥ ಪದ್ಧತಿ. ಹಾಗೆ ಮಾರನೇ ದಿವಸ ಹೋಗುವಾಗ ಇವರು ಏನು ಮಾಡಿದರು ಅಂತ ಹೇಳಿದರೆ, ಆ ಒಬ್ಬ ಕೂತ್ಕೊಂಡಿದ್ದಾನೆ, ಅಲ್ಲಿ ಕುರುಚಲ್ ಗಡ್ಡ ಬಿಟ್ಟಿದ್ದಾನೆ, ಕೂತ್ಕೊಂಡಿದ್ದಾನೆ, ಒಂದು ಬ್ಯಾಗ್ ಎಲ್ಲ ಇದೆ, ಒಂಥರ ಮಾಡ್ಕೊಂಡು ಕೂತಿದ್ದಾನೆ. ಇವರು ವಿಚಾರಿಸುವಾಗ ಅವನ ಉತ್ತರ ಇಲ್ಲ, ಮಾತಾಡಲಿಲ್ಲ. ಅವ್ರು ಏನು ಮಾಡಿದ್ರು, ಸೀದಾ ಅವನನ್ನು ತಂದು ಪೊಲೀಸ್ ಸ್ಟೇಷನ್ಗೆ ಕೊಟ್ಟರು. ಇಲ್ಲಿ ಔಟ್ ಪೋಸ್ಟ್ ಇತ್ತಾಗ ಪೊಲೀಸ್ ಸ್ಟೇಷನ್ ಇರಲಿಲ್ಲ. ಔಟ್ ಪೋಸ್ಟಿಗೆ ಕೊಟ್ಟಾಗ ಆಗ ನನಗೂ ಆ ಸುದ್ದಿ ಬಂತು, ನಾನು ಹೋಗಿ ನೋಡಿದೆ. ನೋಡುವಾಗ ಇವನು ಕೂತ್ಕೊಂಡಿದ್ದಾನೆ, ಕುರುಚಲ್ ಗಡ್ಡ ಬಿಟ್ಟಿದ್ದಾನೆ, ಒಂದು ಇಷ್ಟು ಚಾಕ್ಲೇಟಲ್ಲಿ ಹಿಡ್ಕೊಂಡಿದ್ದಾನೆ. ನಾನು ಕೇಳಿದೆ ಅವರಲ್ಲಿ, ಯಾಕೆ ಇದು ಇವನು ಈ ರೀತಿ ಮಾಡ್ತಿದ್ದಾನೆ, ಅವನು ಡ್ರಗ್ಗಿಸ್ಟ್ ಅಂತ ಪೊಲೀಸ್ ಅವ್ರು ನನ್ನಲ್ಲಿ ಹೇಳಿದರು. ಎಸ್ ಐ ಅವರೇ ಖುದ್ದಾಗಿ ಬಂದಿರು, ಯೋಗೇಶ್ ಕುಮಾರ್ ಅಂತೇಳಿ, ಅವನು ಭಯಂಕರ ಡ್ರಗ್ಗಿಸ್ಟ್, ಸ್ಮೆಲ್ ಬರ್ತಾ ಉಂಟು, ಹತ್ತಿರ ಹೋಗಿ ನೋಡಿದೆ ಸ್ಮೆಲ್ ಬರ್ತಾ ಉಂಟು. ಹಾಗೆ ಇಲ್ಲಿ ಊರಿನವರೆಲ್ಲ ಸೇರಿ ಅವನನ್ನು ನಮ್ಮ ಕೈಗೆ ಕೊಡಿ ಅಂತೇಳಿ ಸ್ವಲ್ಪ ಗಲಾಟೆ ಎಲ್ಲ ಮಾಡಿದರು. ನಾನು ಸೀದಾ ಮನೆಗೆ ಹೋದೆ. ಅದೆಲ್ಲ ಇತಿಹಾಸ ಬಿಡುವ. ಆ ನಂತರ ಏನಾಯಿತು ಅಂತ ಹೇಳಿದರೆ, ಇದು ಈಗ ಯಾರು ಆರೋಪ ಮಾಡ್ತಾರೋ ಅವರು ಕೂಡ ಅಲ್ಲಿ ಸ್ಟೇಷನಿಗೆ ಹೋಗಿದ್ದಾರೆ. ಅಲ್ಲಿ ಸ್ಟೇಷನ್ ನೋಡಿತೇವೆ ಅಂತೇಳಿ ಗಲಾಟೆ ಎಲ್ಲ ಮಾಡಿದ್ದಾರೆ, ಅವನ್ನ ನಮ್ಮ ಕೈಗೆ ಕೊಡಿ ಅಂತೇಳಿ. ನಾನು ಹೋಗಲಿಲ್ಲ. ನಾನು ಹೋಗದಿದ್ದರೂ ಕೂಡ ನಾನು ಹೋಗಿದ್ದೇನೆ ಅಂತೇಳಿ ನನ್ನ ಮೇಲೆ ಒಂದು ಕೇಸ್ ಹಾಕಿದರು. ಕೇಸ್ ಹಾಕಿದ ಮೇಲೆ ಏನಾಯಿತು ಅಂತ ಹೇಳಿದರೆ, ಆ ಸಂದರ್ಭದಲ್ಲಿ ನನಗೆ ಅದು ಒಂದು ತಿಂಗಳ ಮೇಲೆ ನನ್ನದೇ ಕೇಸ್ ಅಂತೇಳಿ ಗೊತ್ತಾಯಿತು. ಅದರ ಮಧ್ಯೆ ಇಲ್ಲೊಂದು ಒಂದು ತಿಂಗಳ ಮೇಲೆ ಒಂದು ಕೆಲವು ಜನ ಹುಡುಗಿಯ ಮನೆಗೆ ಬರ್ತಾರೆ. ಬಹುಶಃ ನಾನು ಈ ಮಾತನ್ನು ಯಾಕೆ ಹೇಳ್ತೇನೆ ಅಂತ ಹಿನ್ನೆಲೆ ಸ್ವಲ್ಪ ಗೊತ್ತು ಬೇಕಲ್ಲ. ಈಗ ನಾನು ಜನಾರ್ದನ ಪೂಜಾರಿಯವರು ಆಗ ಇಲ್ಲಿಯ ಎಂ ಪಿ ಇದಕ್ಕೆ ನಿಂತವರು, ಅವರನ್ನು ನಮ್ಮ ಶಾಸಕರು ರಮಾನಾಥ್ ರೈ, ವಿನಯಕುಮಾರ್ ಸೊರಕೆ, ಐವನ್ ಡಿಸೋಜ, ಅಭಯಚಂದ್ರ ಜೈನ್, ಆಮೇಲೆ ನಳಿನ್ ಕುಮಾರ್ ಕಟೀಲ್ರವರು ಆಗ ಇಲೆಕ್ಷನ್ ನಿಂತಿದ್ರು, ಅವರು ಕೂಡ ಹೋಗಿ ಅವರ ಮನೆಗೆಲ್ಲ ಸಾಂತ್ವನ ಹೇಳಿ ಬಂದಿದ್ದೇವೆ. ನಮ್ಮಿಂದ ಊರಿನಿಂದ ಆದಷ್ಟು ಸಹಕಾರವನ್ನು ಅವ್ರಿಗೆ ಕೊಟ್ಟಿದ್ದೇವೆ. ಆಗಲೂ ನಮಗೆ ಹೇಳಿದ್ದಾರೆ, ನನ್ನ ಮೇಲೆ ಕೇಸಾದನ್ನು ತಿಳಿದು ಈ ಹುಡುಗಿ ಅಜ್ಜ ನನ್ನಲ್ಲಿ ಕೇಳಿದ್ದಾರೆ, ತಮ್ಮ ಮೇಲೆ ಕೂಡ ಒಂದು ಕೇಸ್ ಆಯ್ತಂತೆಲ್ಲ, ಇದೆಲ್ಲ ಯಾಕೆ ಬೇಕಿತ್ತು, ಯಾಕೆ ಪೊಲೀಸವರು ಹೀಗೆ ಮಾಡ್ತಾರೆ, ನೀವು ಅದನ್ನು ಇಲ್ಲ ಅದು ತೊಂದರೆ ಇಲ್ಲ, ನೀವು ಅದಕ್ಕೆ ಟೆನ್ಷನ್, ನಿಮ್ಮ ನಿಮಗೆ ನನ್ನಿಂದ ಏನಾದರೂ ಸಹಾಯ ಬೇಕು ನಾನು ಮಾಡ್ತೇನೆ ಅಂತ ಅವರು ಖುದ್ದು ಅವರ ಮನೆಯಲ್ಲಿ ಹೇಳಿದ್ದಾರೆ. ಇದನ್ನೆಲ್ಲ ಆಯಿತು. ಒಂದು ತಿಂಗಳ ಮೇಲೆ ಇವರೊಂದು ಕೆಲವು ಜನ ಬಂದವರು ಇಲ್ಲಿ ಪ್ರೂವೋಕ್ ಮಾಡಿದರು, ಇದು ಇದರಲ್ಲಿ ಒಬ್ಬ ಅತ್ಯಾಚಾರಿ ಅಲ್ಲ, ಇದರಲ್ಲಿ ಕೆಲವರಿದ್ದಾರೆ, ಅದು Dharmastala ದವರು ಅಂತ ಹೇಳುವಂಥ ನಿಟ್ಟಿನಲ್ಲಿ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದರು. ನಾನಾಗ ಪಂಚಾಯತ್ ಅಧ್ಯಕ್ಷನಾಗಿದ್ದರು. ನಾನು ಹೇಳಿದೆ, ಅವರು ನಮ್ಮನ್ನೆಲ್ಲ ಕೀಳಾಗಿ ಮಾತಾಡಿದರು, ವ್ಯಾಪಾರಸ್ಥರನ್ನು ಗ್ರಾಮಸ್ಥರನ್ನೆಲ್ಲ ಕೀಳಾಗಿ ಮಾತಾಡಿದರು. ಆಗ ನಾನು ಏನು ಹೇಳಿದೆ ಅಂತ ಹೇಳಿದರೆ, ಇಲ್ಲ ಇದಕ್ಕೊಂದು ನಾವು ತಡೆ ಒಡ್ಲೇಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ಬೆಳ್ತಂಗಡಿಗೆ ಹೋಗಿ ಒಂದು ಪ್ರತಿಭಟನೆಯನ್ನು ಮಾಡ್ತೇವೆ.
ಪ್ರತಿಭಟನೆಯನ್ನು ಮಾಡ್ತೇವೆ. ಅಲ್ಲಿ ಏನಾಯಿತು ಅಂತ ಹೇಳಿದರೆ, ಆ ಪ್ರತಿಭಟನೆಯಲ್ಲಿ ಅವರು ಅಜ್ಜ ಕೂಡ ಇದ್ದರು. ಅವರ ಅಜ್ಜ ಮತ್ತು ಹುಡುಗಿಯ ತಂದೆ ಇಬ್ಬರು ಬರ್ತಾರೆ ನಮ್ಮೊಟ್ಟಿಗೆ. ಅಲ್ಲಿಂದ ಅವರನ್ನು ಯಾವುದೋ ಒಂದು ಇದರಲ್ಲಿ ಅವರನ್ನು ಅಲ್ಲಿಂದ ಕರ್ಕೊಂಡೋಗಿ ಬೇರೆ ಒಂದು ಇವರು ಅವರು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಅಲ್ಲಿಂದ ಅವರ ಮನೆಯವರು ಟರ್ನ್ ಆಗ್ತಾರೆ. ಏನು ಅಂತೇಳಿ ನಮಗೆ ಇದ್ರ ಹಿನ್ನೆಲೆ ಗೊತ್ತಿಲ್ಲ, ಅದರ ಬಗ್ಗೆ ಗೊತ್ತಿಲ್ಲದ ಬಗ್ಗೆ ನಾನು ಮಾತಾಡಲಿಕ್ಕೆ ಹೋಗೋದಿಲ್ಲ. ಬಹುಶಃ ಒಂದು ವರ್ಷದ ನಂತರ, ಇದಾಗಿ ಪ್ರಕರಣ ಆಗಿ ಒಂದು ವರ್ಷದ ನಂತರ ಇವರು ಟಿ ವಿ ನೈನ್ನ ಮುಂದೆ ಕೂತ್ಕೊಳ್ತಾರೆ. ಕೂತ್ಕೊಂಡು ಹೇಳ್ತಾರೆ, ಅಲ್ಲಿ ಆ ಹುಡುಗಿಯ ತಾಯಿ ಹೇಳ್ತಾರೆ, ಅದು ಸ್ಟೇಟ್ಮೆಂಟ್ ನೀವು ಸ್ವಲ್ಪ ವೀಕ್ಷಣೆ ಮಾಡಿ, ನನಗೆ ಟಿ ವಿಯಲ್ಲಿ ಕೂತ್ಕೊಳ್ಳುವಾಗ ಸಡನ್ನಾಗಿ ನಾಲ್ಕು ಜನರ ನೆನಪಾಯಿತು, ಆ ದೇವರೇ ನನ್ನಲ್ಲಿ ಆ ಹೆಸರನ್ನು ಹೇಳಿಸಿದ್ದು ಅಂತೇಳಿ. ಆದರೆ ಇದನ್ನು ಇದರ ಹಿಂದೆ ಏನಿದೆ ಅಂತ ಹೇಳಿದ್ರೆ ನಾವು ಆಲೋಚನೆ ಮಾಡ್ಬೋದು. ಬಹುಶಃ ಇದು ಯಾವುದೋ ಒಂದು ಇದಲ್ಲ, ಎಲ್ಲವೂ ಕೂಡ ಊಹಾ ಕಲ್ಪ ಕಪೋಲ ಕಲ್ಪಿತವಾಗಿ ಬಂದಂಥ ಕತೆಗಳು. ಹಾಗಾಗಿ ಅಲ್ಲಿಂದ ನಡೀತದೆ. ಆಮೇಲೆ ಅವನು ಅಪರಾಧಿ ಅಲ್ಲ, ಅವನೊಬ್ಬನಲ್ಲ, ಅವನನ್ನು ಹೊರಗೆ ತರಬೇಕು ಅಂತ ಹೇಳೋ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾರೆ. ಕೋಟಿಗಟ್ಟಲೆ ಖರ್ಚು ಮಾಡಿದ್ದಾರೆ ಅಂತ ಅವರ ಮನೆಯವರೇ ಹೇಳಿದ್ದಾರೆ, ಹೇಳಿಕೆ ಕೊಟ್ಟಿದ್ದಾರೆ. ಅದಕ್ಕೆ ಹೋರಾಟಗಾರರು ಕೂಡ ಹೇಳಿದ್ದಾರೆ, ನನಗೂ ಕಷ್ಟ ಆಗಿದೆ ಅಂತ. ಇದೆಲ್ಲ ಯೂಟ್ಯೂಬ್ನಲ್ಲಿ ಇದೆ. ಬಹುಶಃ ಇದನ್ನು ನಾನು ಹಿನ್ನೆಲೆಯಾಗಿ ತಗೊಂಡು ಇತ್ತೀಚೆಗೆ ಅವನ ಸುಮಾರು ಎರಡು ವರ್ಷಗಳ ಹಿಂದೆ ಅವರ ಆರೋಪಿ ಅಲ್ಲ ಅಂತೇಳಿ ಬರ್ತದೆ, ನಿರಪರಾಧಿ ಅಂತೇಳಿ. ಅದರಿಂದ ಮೇಲೆ ಇವರು ನೇರವಾಗಿ ಅವನನ್ನು ಹಿಡ್ಕೊಂಡು ಅಲ್ಲಲ್ಲಿ ಸಭೆಗಳನ್ನು ಮಾಡಿ Dharmastala ಕ್ಷೇತ್ರದ ಮೇಲೆ ಅಪಪ್ರಚಾರ ಮಾಡ್ತಿದ್ದಾರೆ. Dharmastala ಕ್ಷೇತ್ರವನ್ನು ಉಳಿಬೇಕು, ಇದನ್ನು ನಾವು ಹಿಂದೂಗಳು ನಾವು ಸುಪರ್ದಿಗೆ ತಗೊಳ್ತೇವೆ ಅಂತ ನಿಟ್ಟಿನಲ್ಲಿ ಅವರು ಬಂದಿದ್ದಾರೆ. ಅದಕ್ಕೋಸ್ಕರ ನಾವು ಇದು ನಮಗೆ ಕೇಳಲಿಕ್ಕೆ ಆಗುವುದಿಲ್ಲ. ಅದಕ್ಕಾಗಿ ಇವತ್ತು ನಾವು ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.